ನೂತನವಾಗಿ ನಿರ್ಮಾಣಗೊಂಡ ಕೃಷಿಕ ಸಮಾಜ ಭವನದ ಉದ್ಘಾಟನಾ ಸಮಾರಂಭ ನಡೆಯಿತು. ಕೃಷಿಕ ಸಮಾಜ ಭವನದ ಉದ್ಘಾಟನಾ ಸಮಾರಂಭದ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿಯವರು, ಸರಕಾರದಿಂದ ಸಿಗುವ ಸವಲತ್ತುಗಳನ್ನು ನೇರವಾಗಿ ರೈತರಿಗೆ ಸಿಗುವಂತೆ ಮಾಡಲು ಕೃಷಿಕ ಸಮಾಜ ಸೇತುವೆಯಾಗಿ ಕೆಲಸ ಮಾಡಿದರೆ ಕೃಷಿಕರ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ ಎಂದರು. ಕೃಷಿಕ ಸಮಾಜ ಭವನವನ್ನು ಮಾಜಿ ಸಚಿವ ಬಿ ರಮಾನಾಥ ರೈ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸಣ್ಣ ರೈತರು ಹೆಚ್ಚು ಇರುವ ತಾಲೂಕು bantwala ಆಗಿದ್ದು, ಅರ್ಥ ಮಾಡಿಕೊಂಡು ಆಧುನೀಕರಣದ ಕೃಷಿಯನ್ನು ಮಾಡುತ್ತಿದ್ದಾರೆ ಎಂದರು.
ಕಡೆ ಸರ್ಕಾರ, ಇನ್ನೊಂದು ಕಡೆ ರೈತಾಪಿ, ಈ ಎರಡು ಜನರ ನಡುವೆ ಇರುವಂತಹ ಒಂದು ಯಾವ ಅಂತರವನ್ನ ಈ ಸೇತುವೆ ಯಾವ ರೀತಿ ಒಂದು ಮುಟ್ತದೋ ಅದೇ ರೀತಿ ಕೃಷಿಕ ಸಮಾಜ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಸರ್ಕಾರದ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸುವಲ್ಲಿ ತನ್ನದೇ ಆದಂಥ ಒಂದು ಪಾತ್ರವನ್ನು ವಹಿಸಿಕೊಂಡು ಬಂದಿರುವಂಥದ್ದು ಕೃಷಿಕ ಸಮಾಜ. ಸಾವಿರದ ಒಂಬೈನೂರ ಹದಿನ ಸಾವಿರದ ಒಂಬೈನೂರ ಎಂಟು ಹದಿನೆಂಟರಲ್ಲಿ ಬಹುಶಃ ಇದು ಶುರುವಾಗಿದ್ದು. ಈಗ ಅಧ್ಯಕ್ಷರ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇದನ್ನು ಯಾರಪ್ಪ ಅಂತ ಹೇಳಿದ್ರೆ ಬಸವರಾಜೇಶ್ವರ ಅಧ್ಯಕ್ಷ ಆದಂಥ ಸಮಯದಲ್ಲಿ ಇದಕ್ಕೆ ತನ್ನದೇ ಆದಂಥ ಒಂದು ಒಂದು ಮಾನದಂಡದ ಮೂಲಕ ಒಂದು ಮುಂದೆ ಬಂತು ಅಂತ ಹೇಳಿ ಅವರು ಮಾತನ್ನು ಹೇಳ್ತಾ ಹೇಳ್ತಾ ಇದ್ರು. ಕೃಷಿಕ ಸಮಾಜದ ಭವನವನ್ನು ಕಟ್ಟಬೇಕು ಅಂತ ಹೇಳಿದಾಗ ತನ್ನ ಸ್ವಂತ ಆಸ್ತಿಯನ್ನ ಅಡ ಇಟ್ಟು ಅಂತ ಹೇಳಿದ್ರೆ ಬ್ಯಾಂಕಿಂದ ಲೋನ್ ತಗೊಂಡು ಈ ಕಟ್ಟಡವನ್ನ ಅವ್ರು ಕಟ್ತಾ ಇದ್ರಂತೆ. ಅಂತ ಹೇಳಿದ್ರೆ ಅಂತ ಪುಣ್ಯಾತ್ಮರು ಇದ್ದಿದ್ದಕ್ಕೋಸ್ಕರ ಇವತ್ತು ಕೃಷಿಕ ಸಮಾಜ ಅನ್ನೋದು ಉಳಿದಿದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಬಹುಶಃ ನಾವೆಲ್ಲರೂ ಇವತ್ತು ಅವರಂತ ಒಬ್ಬ ನಾಯಕನ ನೆನಪು ಮಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ಬೇಸಾಯ ಮಾಡುವವರಿಗೆ ಕಾಫಿ ಬಾರಿ ದೊಡ್ಡ ಲಾಭಕ್ಕೆ ಇರ್ತಕ್ಕಂಥದ್ದು. ಈಗ ಇವತ್ತು ಧಾರಣೆ ಜಾಸ್ತಿ ಆಗ್ತಲೇ ಇದೆ, ಕಡಿಮೆ ಏನಾಗುವುದಿಲ್ಲ. ಜಾಸ್ತಿ ಜಾಸ್ತಿ ಅಂದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಾಫಿಗೆ ದರ ಇದೆ. ಆದ್ದರಿಂದಾಗಿ ಕಾಫಿಯನ್ನ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯದಾಗಿ ಮಾ ಬೆಳೆಸ್ಬೋದು ಅಂತೇಳಿ ಒಂದು ಮಾಹಿತಿ ಇದೆ. ಕೃಷಿ ಸಮಾಜ ಮತ್ತು ಎಲ್ಲ ತೋಟಗಾರಿಕಾ ಅಧಿಕಾರಿಗಳು ಎಲ್ಲ ಸೇರಿಕೊಂಡು ನಮಗೆ ಒಂದು ಪ್ರಾತ್ಯಕ್ಷಿತೆ ಮತ್ತು ಅದನ್ನು ಹೇಗೆ ನಾವು ಬೇಸಾಯ ಮಾಡ್ಬೋದು ಅಂತ ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಒಂದು ಸ್ವಲ್ಪ ಮಾಡಿದರೆ ನಮಗೂ ಕೂಡ ಒಂದು ಅನುಕೂಲ ಆಗ್ಬೋದು ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ. ಬಹುಶಃ ಮುಂದಿನ ದಿವಸಗಳಲ್ಲಿ ಇದು ಅನುಕೂಲ ಆಗ್ಬೋದು ಅಂತ ಹೇಳ್ತಕ್ಕಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೌದು, dakshinakannada ಜಿಲ್ಲೆ ಬಹುಶಃ ಇಲ್ಲಿ ದೊಡ್ಡ ರೈತರು ಅಂತ ಹೇಳಿದರೆ ಬಹುಶಃ ಮಂಜುನಾಥ್ ಗೌಡ್ರಿಗೆ ಗೊತ್ತುಂಟ ಗೊತ್ತಿಲ್ವಾ ಗೊತ್ತಿಲ್ಲ.